ಉತ್ತಮ ರಸ್ತೆ, ಬಸ್ ನಿಲ್ದಾಣಗಳು ಮತ್ತು ಬೀದಿ ದೀಪಗಳು ಗ್ರಾಮದ ಅಭಿವೃದ್ಧಿಯನ್ನು ತೋರಿಸುತ್ತವೆ. ಆದರೆ ಗ್ರಾಮದ ಮುಖ್ಯ ಬಸ್ ನಿಲ್ದಾಣಕ್ಕೆ ಮೇಲ್ಛಾವಣಿ ಇಲ್ಲದೆ ಹೋದರೆ? ಹೌದು, ನಕ್ಸಲ್ ಪೀಡಿತ ಪ್ರದೇಶ ಇತ್ತೀಚೆಗಷ್ಟೇ ಎನ್ಕೌಂಟರ್ಗೂ ಸಾಕ್ಷಿಯಾದ ಕಬ್ಬಿನಾಲೆ ಹೃದಯ ಭಾಗದಲ್ಲಿರುವ ಬಸ್ ನಿಲ್ದಾಣದ ಮೇಲ್ಛಾವಣಿ ಕುಸಿದು 2 ವರ್ಷಗಳು ಕಳೆದರೂ ಇನ್ನೂ ರಿಪೇರಿಯಾಗಿಲ್ಲ. 2023ರ ಭಾರೀ ಮಳೆಗೆ ಬಸ್ ನಿಲ್ದಾಣದ ಬಳಿ ಇದ್ದ ಗುಡ್ಡ ಕುಸಿದಿದ್ದು, ಇದರಿಂದಾಗಿ ನಿಲ್ದಾಣದ ಮೇಲ್ಛಾವಣಿ ಕೂಡ ಕುಸಿದಿತ್ತು. ಈ ಘಟನೆ ನಡೆದು 2 ವರ್ಷ ಕಳೆದರೂ ಬಸ್ ನಿಲ್ದಾಣ ಮೇಲ್ಛಾವಣಿ ನಿರ್ಮಾಣವಾಗಿಲ್ಲ. ಕಬ್ಬಿನಾಲೆ ಗ್ರಾಮದ ನೀರಾಣಿ ಪ್ರದೇಶದಲ್ಲಿ ಹೊಸ ಬಸ್ ನಿಲ್ದಾಣಕ್ಕೆ ನಿರ್ಮಾಣ ಮಾಡಬೇಕೆಂದು ಸ್ಥಳೀಯರು ಪಟ್ಟು ಹಿಡಿದಿದ್ದಾರೆ. ಈಗಿರುವ ಮೇಲ್ಛಾವಣಿ ಇಲ್ಲದ ಬಸ್ ನಿಲ್ದಾಣ ಸಮೀಪದಲ್ಲಿ ಬೃಹತ್ ಗುಡ್ಡವಿದೆ. ಆದ್ದರಿಂದ ಗುಡ್ಡ ಕುಸಿತದ ಭೀತಿಯೂ ಇದೆ. ಹಾಗಾಗಿ ಉತ್ತಮ ಸ್ಥಳ ಗುರುತಿಸಿ ಹೊಸ ಬಸ್ ನಿಲ್ದಾಣ ನಿರ್ಮಿಸುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಕಬ್ಬಿನಾಲೆ ಗ್ರಾಮ ವ್ಯಾಪ್ತಿಯಲ್ಲಿ ಸುಮಾರು 377 ಕುಟುಂಬಗಳಿದ್ದು 2500 ಜನಸಂಖ್ಯೆ ಇದೆ. 2 ವಾರ್ಡ್ಗಳಿದ್ದು ಒಟ್ಟು 1291 ಮತದಾರರಿದ್ದಾರೆ. ಸ್ಥಳೀಯವಾಗಿ 2 ಪ್ರಾಥಮಿಕ ಶಾಲೆಗಳಿದ್ದು ಒಟ್ಟು 91 ವಿದ್ಯಾರ್ಥಿಗಳು ಜ್ಞಾನಾರ್ಜನೆ ಮಾಡುತ್ತಿದ್ದಾರೆ. ಈ ಗ್ರಾಮಕ್ಕೆ 2 ಬಸ್ಸುಗಳಿದ್ದು ನಿತ್ಯ ಹೆಬ್ರಿ, ಮುದ್ರಾಡಿ, ಕಬ್ಬಿನಾಲೆ ಮಾರ್ಗವಾಗಿ ಒಟ್ಟು 7 ಟ್ರಿಪ್ ಸಂಚಾರ ನಡೆಯುತ್ತಿದೆ. ಪಶ್ಚಿಮ ಘಟ್ಟಗಳ ತಪ್ಪಲಿನ ಭಾಗವಾದ ಕಬ್ಬಿನಾಲೆಯಲ್ಲಿ ಮಕ್ಕಳು ಶಾಲೆಗೆ ಈ ಬಾರಿಯೂ ಬಸ್ ನಿಲ್ದಾಣವಿಲ್ಲದೆ ಒದ್ದೆಯಾಗಿ ನಿಲ್ಲಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮಳೆಯಲ್ಲಿ ನೆನೆಯುತ್ತಾ ನಿಲ್ಲಬೇಕಾದ ವಿದ್ಯಾರ್ಥಿಗಳ ಸಂಕಷ್ಟ ಅರಿತು ಸ್ಥಳೀಯರೇ ಸೇರಿಕೊಂಡು ಬಸ್ ನಿಲ್ದಾಣಕ್ಕೆ ಟರ್ಪಾಲ್ ಹಾಕಲು ನಿರ್ಧರಿಸಿದ್ದರು. ಬಳಿಕ ಪಂಚಾಯಿತಿ ಹೊಸ ಬಸ್ ನಿಲ್ದಾಣ ನಿರ್ಮಿಸುವುದಾಗಿ ಭರವಸೆ ನೀಡಿದ ಬಳಿಕ ನಿರ್ಧಾರ ಹಿಂತೆಗೆದುಕೊಳ್ಳಲಾಯಿತು ಎಂದು ಊರಿನ ಹಿರಿಯರೊಬ್ಬರು ತಿಳಿಸಿದ್ದಾರೆ. ಈ ಬಗ್ಗೆ ವಿಚಾರಿಸಿದಾಗ ಮುದ್ರಾಡಿ ಗ್ರಾಮ ಪಂಚಾಯತ್ ಪಿಡಿಒ ಏನಂದ್ರು ಅಂದರೆ, ಕಬ್ಬಿನಾಲೆ ಹೃದಯ ಭಾಗದಲ್ಲಿರುವ ನೀರಣಿ ಬಸ್ ನಿಲ್ದಾಣಕ್ಕೆ 2024-25ನೇ ಕ್ರಿಯಾ ಯೋಜನೆಯಲ್ಲಿ ಹೊಸ ಬಸ್ ನಿಲ್ದಾಣಕ್ಕಾಗಿ 2,50,000 ರೂಪಾಯಿಗಳನ್ನು ತೆಗೆದಿಡಲಾಗಿದ್ದು, ಹೊಸ ಜಾಗವನ್ನು ಗುರುತಿಸಲಾಗಿದೆ. ಸಾರ್ವಜನಿಕ ಸುರಕ್ಷತೆ ಮುಖ್ಯವಾಗಿದೆ ಎಂದಿದ್ದಾರೆ.